ಬಸ್ ಎಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ. ಎಸ್ ಗೈಸ್, ಲಿಟ್ರಲ್ ಜಸ್ಟ್ ನಾನು ಬಿಗ್ ಅಪ್ಡೇಟ್ ಬರ್ತಾ ಇದೆ. ನಮ್ಮ RCB ಒಂಥರ ಲಕ್ಕಿ ಫೇವರ್ ಅಂತಲೇ ಹೇಳ್ಬೋದಾಗಿದೆ. ಈ ಪ್ಲೇಯರು ಯಾಕೆ ಅದೇ ರೀತಿಯಾಗಿ ಈ ಬಾರಿ ಆಕ್ಷನಲ್ಲಿ ಈ ಪ್ಲೇಯರ್ ಸಿಕ್ಕಾಪಟ್ಟೆ ಮಿಂಚು ಮಾಡಿಸೋದಂತೂ ಹೌದು, ಆ ರೀತಿ ಹೈ ಪ್ರೈಸ್ಗೆ ಹೋಗೋದಂತೂ 100% ಹೌದು. ಅದು ಯಾವ ಪ್ಲೇಯರ್, ಅದೇ ರೀತಿ ನಮ್ಮ RCB ಒಂಥರ ಈ ಪ್ಲೇಯರಿಂದ ಯಾವ ರೀತಿ ಲಕ್ಕಿ ಫೇವರ್ ಆಗಿದೆ, ಅದು ಯಾವ ಪ್ಲೇಯರ್ ಮೇನ್ ಹಾಕ್ಕೊಂಡು ಅವರ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇರೋದು, ಅದು ಯಾಕೆ ನಮ್ಮ RCB one of the best performer ಹಾಕೊಂಡು ಈ ಬಾರಿ IPLನಲ್ಲಿ ನಮ್ಮ RCBಗೆ ಬಂದಿರುವಂಥದ್ದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲೊಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ, ಬೇಗ ಬೇಗ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಆನ್ ಮಾಡಿಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಎಸ್ ಗೈಸ್, ಲಿಟ್ರಲಿ ಅದು ಯಾವ ಪ್ಲೇಯರ್ ಅನ್ನೋದನ್ನು ನಿಮಗೆ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿರ್ಬೋದು. ಯಾಕಪ್ಪ ಅಂತ ಹೇಳೋದಾದರೆ ಆ ಪ್ಲೇಯರ್ನ ಸ್ಟ್ಯಾಟ್ ನೋಡ್ತಾ ಇರೋದಾದರೆ ಸದ್ಯದ form one of the best performer ಹಾಕೊಂಡು ಅದರಲ್ಲಂತೂ ಈ ಬಾರಿ ಟಾಟಾ IPL one of the best finisher ಆಗಿರುವಂಥ ಎಸ್ ನಮ್ಮ RCBಯ ಟಿಮ್ ಡೇವಿಡ್ ಅವ್ರ ಬಗ್ಗೆ ಹೇಳ್ತಿರೋದಂತಲೇ ಹೇಳ್ಬೋದಾಗಿದೆ. One of the best finisher ಅಂತಲೇ ಹೇಳ್ಬೋದು ಈ ಬಾರಿ ಟಾಟಾ IPLನಲ್ಲಿ. ಇವ್ರ ಥರ ಫಿನಿಶಿಂಗ್ ಟಚ್ನ ಒಬ್ಬರು ಕೂಡ ಕೊಡಲಿಲ್ಲ. ಎಸ್, 3 ಕ್ರೋರ್ನ ಬೇಸ್ ಪ್ರೈಸಲ್ಲೇ ಇವರು ನಮ್ಮ RCB ಪಿಕ್ ಆಗಿರೋದು. ಅದೇ ರೀತಿ ವೆಲ್ ಡಿಸರ್ವ್ 3 ಕ್ರೋರ್ ಅಂತಲೇ ಹೇಳ್ಬೋದಾಗಿದೆ ಟಿಮ್ ಡೇವಿಡ್ ಅವ್ರಿಗೆ ಕೊಟ್ಟರು ಕೂಡ ನಮ್ಮ RCBಗೆ one of the best performer ಹಾಕೊಂಡಿರೋದು. ಯಾವುದೇ ಕಷ್ಟ ಸಿಚುವೇಶನ್ ಕೂಡ ಸಿಂಗಲ್ ಹ್ಯಾಂಡೆಡ್ಲಿ ಫಿನಿಶಿಂಗ್ ಟಚ್ನ ಕೊಟ್ಟಿರೋದು. ಅದೇ ರೀತಿ ಹ್ಯೂಜ್ ಪ್ರಮಾಣದ ಸಿಕ್ಸಸ್ಗಳನ್ನು ಡೀಲಿಂಗ್ ಮಾಡಿರೋದು. One of the best better fielder ಅಂತಲೇ ಹೇಳ್ಬೋದಾಗಿದೆ ಟಿಮ್ ಡೇವಿಡ್ ಅವ್ರನ್ನ ತೆಗೆದುಕೊಂಡ್ರು ಕೂಡ. ನಮ್ಮ RCBಗೆ one of the best performer ಹಾಕೊಂಡು ಈ ಬಾರಿ ಟಿಮ್ ಡೇವಿಡ್ ಅವರು ಇರೋದು. ಕೊನೆಯಲ್ಲಿ ಇಂಜುರಿ ಏನೋ ಆಯಿತು, ಅದು ಬಿಟ್ಟು ಹಾಕಿ, ಆದರೂ ಕೂಡ ನಮ್ಮ RCBಗೆ ಸ್ಟಾರ್ಟಿಂಗಿಂದ ಕೊನೆವರೆಗೂ ಕೂಡ ನಮ್ಮ RCBನ one of the best finishing ಟಚ್ಚಲ್ಲಿ ಹಿಡ್ಕೊಂಡಿರೋದು. ಅದೇ ರೀತಿಯಾಗಿ ನಮ್ಮ RCBಗೆ ಯಾವುದೇ ರೀತಿಯ ಕಷ್ಟದ ಸಿಚುವೇಷನಲ್ಲೂ ಕೂಡ ತಾನು ಮುಂದೆ ನಿಂತ್ಕೊಂಡು ರನ್ಸ್ನ ಸ್ಕೋರ್ ಬೋರ್ಡ್ನ ಯಾವುದೇ ರೀತಿ ಚೇಸಿಂಗ್ ಆದರೂ ಸಹಿತ ಅದೇ ರೀತಿಯಾಗಿ ಮೀನಾಕೊಂಡು ಸ್ಕೋರ್ನ ಸೆಟ್ ಮಾಡಬೇಕಾದ್ರೂ ಕೂಡ one of the best performer ಹಾಕೊಂಡಿರೋದು ಅಂತಲೇ ಹೇಳ್ಬೋದಾಗಿದೆ ಟಿಮ್ ಡೇವಿಡ್ ಅವರು. ಅವರಿಂದನೇ ಈ ಬಾರಿ ನಮ್ಮ RCB one of the best luckiest team ಹಾಕೊಂಡಿರೋದು ಅಂತಲೇ ಹೇಳ್ಬೋದು. ಅವರು ಕೂಡ ಒಬ್ಬರು ರೂವಾರಿನೇಯ. ಅದೇ ರೀತಿಯಾಗಿ ಅವರ ಪರ್ಫಾರ್ಮೆನ್ಸ್ ನೋಡ್ತಾ ಇರೋದಾದ್ರೆ ಯಾವ ರೀತಿ ಪರ್ಫಾರ್ಮರ್ ಹಾಕೊಂಡಿರೋದು, ಅದೇ ರೀತಿಯಾಗಿ ಇವ್ರ ಬಗ್ಗೆ ರವಿ ಅಶ್ವಿನ್ ಅವರು ಕೂಡ ಒಂದು ಬಿಗ್ ಒಂದು ಟ್ವೀಟ್ನ ಕೊಟ್ಟಿರೋದಂತಲೇ ಹೇಳ್ಬೋದಾಗಿದೆ. ಈ ಬಾರಿ ವೆಸ್ಟ್ ಇಂಡೀಸ್ ಟೂರ್ ಆಗ್ತಿರೋದ್ರಿಂದ ಅಲ್ಲಿ one of the best performer ಹಾಕೊಂಡಿರೋದು. 37 ಬಾಲ್ಗೆ 102 ರನ್, ಎಸ್ ಸೆಕೆಂಡ್ ಹೈಯೆಸ್ಟ್ ಅಂದರೆ ಫಾಸ್ಟೆಸ್ಟ್ ಸೆಂಚುರಿ ಅಂತಲೇ ಹೇಳ್ಬೋದು T20ಲಿ ಇಂಟರ್ನ್ಯಾಷನಲಲ್ಲಿ. ಅದೇ ರೀತಿ 12 ಬಾಲ್ 30, 52 ಬಾಲ್ಗೆ 83 ರನ್, 24 ಬಾಲ್ಗೆ 50 ರನ್ಸ್ಗಳ ಒಳ್ಳೆ ಸ್ಕೋರ್ನ ಹೊಡೆದಿರೋದಂತಲೇ ಹೇಳ್ಬೋದು ಟಿಮ್ ಡೇವಿಡ್ ಅವರು. ಒಳ್ಳೊಳ್ಳೆ ಕಾಂಟ್ರಿಬ್ಯೂಷನ್ ಕೊಟ್ಟಿರೋದು ಆಸ್ಟ್ರೇಲಿಯನ್ ಟೀಮ್ಗೆ ವೆಸ್ಟ್ ಇಂಡೀಸಲ್ಲಿ. ವೆಸ್ಟ್ ಇಂಡೀಸ್ ಒಳ್ಳೆ ಡಾಮಿನೇಟ್ ಮಾಡಲಿಕ್ಕೆ ಇವರಿಬ್ಬರೇ ಮೇನ್ ಹಾಕ್ಕೊಂಡು ಟಿಮ್ ಡೇವಿಡ್ ಅವರು ಒಂದಾಯ್ತು. ಅದೇ ರೀತಿ ಸೆಕೆಂಡ್ ಪ್ಲೇಯರ್ ಹಾಕ್ಕೊಂಡು ಕೆಮ್ರನ್ ಗ್ರೀನ್ ಅವರು. ಅದೇ ರೀತಿ ಅಶ್ವಿನ್ ಅವರು ಏನು ಹೇಳಿರೋದು ಅಂತ ಹೇಳೋದಾದರೆ, ಎಸ್ ಟಿಮ್ ಡೇವಿಡ್ one of the best ನೀವು ಇಲ್ಲಿ ಫಿನಿಶಿಂಗ್ ಟಚ್ನ ತೆಗೆದುಕೊಂಡು, ಅದೇ ರೀತಿಯಾಗಿ ಯಾವ ರೀತಿ ಫೀಲ್ಡರ್ ಅಂತ ಕೇಳೋದಾದರೆ ಆಸ್ಟ್ರೇಲಿಯನ್ ಟೀಮ್ಗೆ one of the best finishing ಟಚ್ನಲ್ಲಿ ಕೊಡೋದಕ್ಕೆ ಇವಾಗ ಟಿಮ್ ಡೇವಿಡ್ ಅವ್ರು ಬಂದಿರೋದಂತಲೇ ಹೇಳ್ಬೋದಾಗಿದೆ. ಒಂಥರ ನಮ್ಮ RCBಗೆ ಇವ್ರನ್ನ ಪಿಕ್ ಮಾಡಿರೋದ್ರಿಂದ ಬೆಸ್ಟ್ ಹಾಕೊಂಡಿರೋದ್ರಿಂತೆಲ್ಲ ಅಶ್ವಿನ್ ಅವ್ರು ಹೇಳಿರೋದಂತಲೇ ಹೇಳ್ಬೋದಾಗಿದೆ. ಇಲ್ಲಿ ಅಶ್ವಿನ್ ಅವ್ರು ಹೇಳಿರೋ ಪ್ರಕಾರ one of the respectful people ಇವಾಗ ಟಿಮ್ ಡೇವಿಡ್ ಅವರು ಒಳ್ಳೆ ಟೀಮಲ್ಲಿ ಫ್ರ್ಯಾಂಚೈಸಲ್ಲಿ ಇರೋದು. ಅದೇ ರೀತಿಯಾಗಿ ನಮ್ಮ RCBಗೆ ಇವರು ಒಂಥರ ಡೀಲಿಂಗ್ ಫ್ರಮ್ the ಸಿಕ್ಸಸ್ಸಲ್ಲಿ, ಅದೇ ರೀತಿಯಾಗಿ ಮೇನ್ ಹಾಕೊಂಡು ಫೀಲ್ಡಿಂಗ್ ಟಚ್ಚಲ್ಲಿ ಡೌನ್ the ಗ್ರೌಂಡಲ್ಲಿ ಹೈಟ್ ಇರೋದ್ರಿಂದ ಒಳ್ಳೆ ಅಡ್ವಾಂಟೇಜ್ ಆಗುತ್ತೆ ಅಂತಲೇ ಹೇಳ್ಬೋದು ಅಶ್ವಿನ್ ಅವ್ರು ಹೇಳಿರೋದು. One of the best player ಇವಾಗ ಟಿಮ್ ಡೇವಿಡ್ ಅವರು. ಸ್ವಲ್ಪ ಸರ್ಟನಲ್ಲಿ ನೋಡ್ತಾ ಇರೋದಾದರೆ ಒಳ್ಳೆ ಫಿನಿಷರ್ ಅಂತಲೇ ಹೇಳ್ಬೋದು ಟಿಮ್ ಡೇವಿಡ್ ಅವರು. ಇವ್ರ ಥರ ನೋ ಬಡಿ ಕ್ಯಾನ್ ಈ ರೀತಿ ಒಳ್ಳೆ ಫಿನಿಶ್ನ ಯಾರೂ ಕೂಡ ಕೊಟ್ಟಿಲ್ಲ ಈ ಬಾರಿ ಟಾಟಾ IPLನ ಅಂತ ಅಶ್ವಿನ್ ಅವ್ರು ಹೇಳಿರೋದಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಸೆಕೆಂಡ್ ಪ್ಲೇಯರ್ ಆಗಿರುವಂಥದ್ದು ಎಸ್ ಕ್ಯಾಮ್ರನ್ ಗ್ರೀನ್ ಅವರು. ಇವರಿಂದ ಒಳ್ಳೆ ಬೆಟರ್ ಲಕ್ ಆಯಿತು ನಮ್ಮ RCBಗೆ, ಬೆಟರ್ ನಮ್ಮ RCB performer ಮಾಡಲಿಕ್ಕಾಯಿತು. ಅದೇ ರೀತಿಯಾಗಿ ಇವಾಗ ಕ್ಯಾಮ್ರನ್ ಗ್ರೀನ್ ಅವರು ಈ ಬಾರಿ IPLನಲ್ಲಿ 2026ನ IPLನ ಹರಾಜಿನಲ್ಲಿ ನನ್ನ ಪ್ರಕಾರ ಡಿಸೆಂಬರ್ ತಿಂಗಳಲ್ಲೇ ಆಗ್ಬೋದು, ಅಲ್ಲಿ ಹೈಯೆಸ್ಟ್ ಬಿಡ್ ಹೋಗೋದು ಅಂತ ಹೌದು. ಯಾಕೆ ಅಂತ ನೀವು ಕೇಳೋದಾದರೆ, ಹೌದು ನಮ್ಮ RCB ಹೋದ ಬಾರಿ, ಈ ಬಾರಿ ನಮ್ಮ RCBಲಿ ಆಡಲಿಲ್ಲ, ಹೋದ ಬಾರಿ ನಮ್ಮ RCBಗೆ ಆಟ ಆಡಿರೋದು ಕ್ಯಾಮ್ರನ್ ಗ್ರೀನ್ ಅವರು. ಆದರೆ ನನ್ನ ಪ್ರಕಾರ ಸ್ವಲ್ಪ ಇಂಜುರಿ ಕನ್ಸರ್ನ್, ಅದೇ ರೀತಿ ಈ ಬಾರಿ ಆಟ ಆಡಲಿಕ್ಕೆ ಇಂಜುರಿ ಕನ್ಸರ್ನ್ ಆಯಿತು, ಅದಕ್ಕೆ ನಮ್ಮ RCB release ಮಾಡ್ತು. ಹ್ಯೂಜ್ ಪ್ರಮಾಣದಲ್ಲಿ ಅವ್ರು ಹೋಗಿರೋದು. ಅದೇ ರೀತಿ ಒಂದು ಬೌಲಿಂಗ್ ಆಲ್ರೌಂಡರ್ ಆಗಿರೋದ್ರಿಂದ ಪೇಸ್ ಅಟ್ಯಾಕಲ್ಲಿ ಮೇನ್ ಹಾಕೊಂಡು ಒಳ್ಳೆ ಹಿಟ್ಟರು, ಅದೇ ರೀತಿ ಗನ್ ಫೀಲ್ಡರ್ ಅಂತಲೇ ಹೇಳ್ಬೋದಾಗಿದೆ. ಹೈಟ್ ಅಡ್ವಾಂಟೇಜ್ ಸಿಕ್ಕಾಪಟ್ಟೆ ಆಗುತ್ತೆ ಬ್ಯಾಟಿಂಗ್ ಆಡಲಿಕ್ಕೆ ಸಹಿ, ಅದೇ ರೀತಿ ಬೌಲಿಂಗಲ್ಲೂ ಕೂಡ ಹೈಟ್ ಅಡ್ವಾಂಟೇಜ್ ಇರೋದ್ರಿಂದ ಒಳ್ಳೆ ಪರ್ಫಾರ್ಮರ್ ಹಾಕೊಂಡಿದ್ರು ಗ್ರೀನ್ ಅವರು. ಅದೇ ರೀತಿಯಾಗಿ ಅವ್ರದ್ದು ಕೂಡ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇರೋದಾದರೆ ಎಸ್ 26 ಬಾಲ್ಗೆ 51, ಅದು ಕೂಡ ವೆಸ್ಟ್ ಇಂಡೀಸ್ ಟೂರಲ್ಲೇ 32 ಬಾಲ್ಗೆ 56 ರನ್ನು, ಅದೇ ರೀತಿ 55 ರನ್ನು, 32 ರನ್ನು, 35 ರನ್ನು. ಒಳ್ಳೆ ಕ್ಯಾಮ್ರನ್ ಗ್ರೀನ್ ಅವ್ರದ್ದು ಕೂಡ ಒಳ್ಳೆ T20 ಇನ್ನಿಂಗ್ಸ್ಗಳಿರೋದು. ಮತ್ತು ಒಳ್ಳೊಳ್ಳೆ ಫಾರ್ಮ್ಸ್ಗಳು ಇವಾಗ ಕೂಡ ನನ್ನ ಪ್ರಕಾರ ಕೆರಿಬಿಯನ್ ಪ್ರೀಮಿಯರ್ ಲೀಗ್ ಕೂಡ ಆಗ್ತಾ ಇರೋದು. ಅದರಲ್ಲೂ ಕೂಡ ನನ್ನ ಪ್ರಕಾರ ಒಳ್ಳೆ ಪರ್ಫಾರ್ಮರ್ ಆದರೆ ನಮ್ಮ ಈ ಬಾರಿ ಕ್ಯಾಮ್ರನ್ ಗ್ರೀನ್ ಅವರು ಅಂತ ಹೈಯೆಸ್ಟ್ ಪರ್ಸ್ ವ್ಯಾಲ್ಯೂಗಂತೂ ಹೋಗೋದಂತ ಹೋದು 2026ನ IPLನ ಆಕ್ಷನಲ್ಲಿ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಇವರಿಬ್ಬರು ಕೂಡ ನನ್ನ ಪ್ರಕಾರ ಕ್ಯಾಮ್ರನ್ ಗ್ರೀನ್ ಅವರು ನಮ್ಮ RCBಲಿ ಇದ್ದರು, ಈ ಬಾರಿ RCB purchase ಮಾಡ್ಲಿಕ್ಕೆ ಹೋದರೂ ಹೋಗ್ಬೋದು, ನಂಬಲಿಕ್ಕೂ ಬರಲ್ಲ. ನಮ್ಮ RCB one of the best ಇವರಿಬ್ಬರು ಕಾಂಟ್ರಿಬ್ಯೂಷನ್ ಕೂಡ. ಕ್ಯಾಮ್ರನ್ ಗ್ರೀನ್ ಅವರು ಒಂದು ಹೋದ ಸೀಸನಲ್ಲಿ, ಅದೇ ರೀತಿ ಟಿಮ್ ಡೇವಿಡ್ ಅವರಂತೂ ಅತ್ಯುತ್ತಮವಾದ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದಾಗಿದೆ. ಇದರಿಂದ ನಮ್ಮ RCB Tim David ಅವರು ಅಂತ ಲಕ್ಕಿ ಫೇವರ್ ಅಂತಲೇ ಹೇಳ್ಬೋದು, ನಮ್ಮ RCB lucky ಪರ್ಸನ್ನು. ಅದೇ ರೀತಿಯಾಗಿ ಈ ಬಾರಿ ಹೈಯೆಸ್ಟ್ ಪ್ರೈಸ್ಗಂತೂ ಕ್ಯಾಮ್ರನ್ ಗ್ರೀನ್ ಅವರಂತೂ ಹೋಗೋದಂತೂ 100% ಹೌದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಇದಿಷ್ಟು ಟಾಟಾ IPLನಲ್ಲಿ ಈ ಬಾರಿ ಬಂದಂಥ ಬೆಸ್ಟ್ ಸುದ್ದಿಗಳು ನಮ್ಮ RCB lucky favour, ಅದೇ ರೀತಿಯಾಗಿ ಹೈಯೆಸ್ಟ್ ಬಿಡ್ಡಿಗೆ ಹೋಗ್ತಿರುವಂಥ ಪ್ಲೇಯರ್ ಯಾರು ಅಂತ ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡಿರೋದು. ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ IPLನ ಇನ್ಫಾರ್ಮೇಷನ್ಗೋಸ್ಕರ ಬೇಗಿನ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.